ಹೇ ಜೊಕೇ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು. ಜೊಕೇ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು. ಸೊಂಟ ಬಲಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಳು, ಮುದ್ದಾಗಿ ನಿಂಗೆ ಜಾಣ, ನೀ ನನ್ನ ಬಂಡಿ ಆವಾಗ. ಸೊಂಟ ಬಲಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಳು, ಮುದ್ದಾಗಿ ನಿಂಗೆ ಜಾಣ, ನೀ ನನ್ನ ಬಂಡಿ ಆವಾಗ. ಚಂದದ ಕೆಂದುಟಿ ಜೇನಿನ
ಏ
ಹೊತ್ತು ಬಂದರೆ ಬಿಡನು ಜೊಕೇ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು.
ಕೇಳವಲ್ ಕೇಳವಲ್ ಮಾಸ್ತರ, ಅವ್ರಿಗೆ ಕೇಳವಲ್ಲ ಸೌಂಡ್. ಏ ಇವ್ ಕೇಳ ಕೇಳ. ಏ.
ಏನು ಹುಡುಕುವೆ ನೀನು, ನನ್ನಂತೆ ನೋಡಿ ಏನು, ನನಗಿಂತ ಬೇಕೇನು?
ಏ ಮಾಸ್ತರ, ಒರಿಜಿನಲ್ ಅದೇ ಒರಿಜಿನಲ್ ಹೋಗ ಅವನ.
ಜೊಕೇ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ.
ಜಿತೇಂದ್ರ, ಏನನ್ನ ವಿಧಾನಸಭೆಯ ಅವಧಿ ಮುಗಿಯಲು ಇನ್ನು ಏ ಕೇವಲ ಆರು ತಿಂಗಳು ಬಾಕಿ ಇದೆ. ಈಗಿಂದಲೇ ನಾವು ಹಾಗೆ ಜನರ ಸಂಪರ್ಕವನ್ನು ಸಾಧಿಸಬೇಕು.
ಒರಿಜಿನಲ್ ಕಟ್ಟದಾರ ಒರಿಜಿನಲ್.
ಅದರ ಚಿಂತೆ ನಿನಗೇ ಕಣ್ಣ. ಹಾಳಾದ ಹಳ್ಳಿಗಳ ರಸ್ತೆಗಳಿಗೆ ಅಲ್ಪ ಸ್ವಲ್ಪ ಕಡಿ ಕಲ್ಲು ಹೇರಿಸಿ, ಕೆಲವೊಂದು ಊರುಗಳಲ್ಲಿ ಬಸ್ ಸ್ಟ್ಯಾಂಡ್ಗಳಿಗೆಲ್ಲೂ ದವಾಖಾನೆಗಳನ್ನು ಇರಿಸಿ, ಇಲೆಕ್ಷನ್ ನಾಲ್ಕೇ ನಾಲ್ಕು ಇದ್ದಾಗ ಹುಡುಕರಿಗೆ ಎರಡು ಬಾಟ್ಲಿ ಸೇರಿ ಕೊಟ್ಟರೆ ಸಾಕು, ಸತ್ತವರ ಹೆಸರಲ್ಲಿ ಬಂದು ಸಹ ಓಟಾಕಿ ಹೋಗ್ತಾರ.
ಹಾಕ್ತಾರೆ ಅಂತ ಅಷ್ಟು ಈಸಿಯಾಗಿ ತಿಳ್ಕೊಳಕ್ಕಾಗಿಲ್ಲ. ಯಾಕಂದ್ರೆ ರಾಜಕೀಯದ ಬಗ್ಗೆ ಜನರ ಚಲಿ ಸಿಟ್ಟು ಹಿಡಿದು ಹೋಗ್ಬಿಟ್ಟಿದೆ. ಈಗ ನೋಡಿ, ಇಲ್ಲ ಅವರು ನಮ್ಮ ಭಾಷಣ ಕೇಳಕ್ಕೂ ಬರ್ತಾ ಇಲ್ಲ. ಹಣ ಹೆಂಡ ಕಂಡ ಗಾಡಿ ಕೊಟ್ಟು ಕರೆಸ್ತಾ ಕೊಂಡನು ಅವರು ಬರ್ತಾ ಇಲ್ಲ.
ಐದು ವರ್ಷಕ್ಕೊಮ್ಮೆ ಹೇಳ್ತಾನೆ ಹೇಳುವ ನೀವು ಏನು ಹೇಳುತ್ತೀರಿ ಅನ್ನುವುದು ಜನರಿಗೆ ಕಂಠಪಾಠವಾಗಿ ಬಿಟ್ಟಿದೆ. ಅದಕ್ಕಾಗಿ ನಿಮ್ಮ ಭಾಷಣದ ರುಚಿ ಹತ್ತೋದಿಲ್ಲ. ಹಾ, ಆದ್ರೆ ಈ ಸಲ ಮಾತ್ರ ಜನರು ಬಾಯಿ ತೆಗೆದುಕೊಳ್ಳುವಂತ ಆಶ್ವಾಸನೆ ಕಂಡುಹಿಡಿಬೇಕು.
ಹೊಸ ಆಶ್ವಾಸನೆ ಏನು? ಹೊಲ ಇಲ್ದವ್ರಿಗೆ ಹೊಲ, ಮನಿ ಇಲ್ದವ್ರಿಗೆ ಮನಿ, ಲೈಟ್ ಇಲ್ದವ್ರಿಗೆ ಲೈಟು, ಪಂಚಭಾಗ್ಯ, ತಾಳಿ ಭಾಗ್ಯ, ಬೋಳಿ ಭಾಗ್ಯ, ಎಲ್ಲ ಭಾಗ್ಯ ನಮ್ಗೆ ಹೋಗ್ಬಿಟ್ಟವು.
ಖಂಡಿತವಾಗಿ ನೀವು ಇಬ್ಬರಲ್ಲಿ ಒಬ್ರು ಕತ್ತಿ ಅಂತ.
ಹಲ್ಲು ಚುಸ್ಕೊಂಡು ನೆಟ್ಟಿಗೆ ಮಾತಾಡ ಮಗನ. ನಮ್ಮ ಮನಿ ಗೇಟ್ ಕಾಯಿ ನೀನು, ಇಬ್ಬರಲ್ಲಿ ಒಬ್ರು ಕತ್ತಂತೆ ಮಗನ.
ಇಲ್ರಿ, ಕತ್ತಿ ಅಂದ್ರೆ ಹಂಗಲ್ಲ. ನೀವು ಆಶ್ವಾಸನೆ ಬಗ್ಗೆ ಮಾತಾಡಕತ್ತೀರಲ್ಲ, ಅಷ್ಟು ತಿಳಿವಲ್ಲ ಅಂತೇಳಿ ಕತ್ತಿ ಅಂದೆ. ಏನು ಕಡಿಮೆ ಆಗ್ಯಾವ್ರಿ ಆಶ್ವಾಸನೆಗಳಿಗೆ?
ಮೊದಲು ಹಂಗ್ಯಾಕಂದಲ್ಲ ಏ ಮಗನ.
ಇಲ್ರಿ, ಒಂದಿಟ್ಟು ತಪ್ಪನ್ನಿ ಆಶ್ವಾಸನೆ ಅಂತೀರಲ್ಲ, ಕೋಳಿ ಇಲ್ದಾರ ಕೋಳಿ ಕೊಡ್ಸೋದು, ಕುರಿ ಇಲ್ಲ ಕುರಿ ಕಡ್ಸೋದು, ಅದು ಹೋಗಲಿ ಫೋನ್ ಇಲ್ದಾರ ಫೋನ್ ಕೊಡ್ಸೋದು, ಕಾರ್ ಇಲ್ದಾರ ಕಾರ್ ಕೊಡ್ಸೋದು, ಹೆಚ್ಚು ಕಡಿಮೆ ಆದ್ರೆ ಮಕ್ಳು ಇಲ್ದಾರ ಮಕ್ಕಳು ಕೊಡ್ತೇವೆ ಅಂತ ಊರು ತುಂಬ ಒಂದು ಸಾವಿರ ಪಟಾಕ್ಷಿ ಸರ ತಂದು ಡಾಮ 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 ಹಾರಿಸೋದಪ್ಪ. ನೀವೇನು ನಮ್ಮ ಜನರ ಕರ ಆಶ್ವಾಸನೆ ಮೂರು ತಿಂಗಳಿಗೆ ಅಂದ್ರೆ ಮರ್ತ ಬಿಟ್ಟಿರ್ತಾರ. ನೀವೇನು ಆಶ್ವಾಸನೆ ಕೊಟ್ಟೇವೆ ಅಂತೇಳಿ ಜನರಿಗೆ ಕೊಡವ್ರಲ್ಲ, ಏನು ಕಿಶಾವರು ಅಲ್ಲ.
ಏ, ಅಂದ ಮಾತಿಂತ ಕೊಂತೆ ಇಲ್ಲ, ನಿಂದಿರ್ಸಿ.
ಒಂದೀಟು ನಮ್ಮದು ಒರಟೈತ್ರಿ ಭಾಷೆ.
ಆಗೊಂದು ಮಗನ, ಹೋಗಿ ಗೇಟಿಗೆ ನಿಂತ್ಕೋ. ನಮ್ಮ ಪರಿಚಯದವರು ಬಂದ್ರೆ ಮಾತ್ರ ಒಳಗೆ ಬಿಡು.
ಯಾವನಾರ ಏನಾರ ಅಂದ್ರೆ ಗುಂಡು ಹಾಕ್ಬಿಡ್ಲೇನು?
ಏಯ್, ನಿನ್ನ ಹತ್ರ ಗುಂಡೈತ ಮಗನ?
ಅಲೇ ಮಗನ,
ಇದಕ್ಕ ನಾವು ಗುಂಡು ಅನ್ನೋದ್ರಿ. ನಿನ್ನೆ ಪಾರ್ಟಿ ಮಾಡಿಬಿಡ್ದಿತ್ತಲ್ಲ, ಒಂದಿಟ್ಟು ತಗೊಂಡು ಇಟ್ಕೊಂಡರ್ರಿ ಅದಕ್ಕೆ.
ಆಗೊಂದು ಮಗನ, ಹೋಗಿ ಗೇಟಿಗೆ ನಿಂತ್ಕೋ.
ಆಯ್ತು ಬಿಡ್ರಿ.
ಹೋದ ಕೆಲಸ ಏನಾಯ್ತು?
ಈ ರಾಜ ಹಿಡಿದ ಕೆಲಸ ಯಾವತ್ತಿಗೂ ಫೇಲ್ ಆಗೋದಿಲ್ಲ. ಆದ್ರೆ ಇವತ್ತು
ಆದ್ರೆ ಇವತ್ತು
ನಾನು ಚಾಕು ಹಾಕಬೇಕೆನ್ನುವಷ್ಟರಲ್ಲಿ ನಿಮ್ಮ ಮಗಳು ಅಡ್ಡ ಬಂದು ಗುಂಡು ಹಾರಿಸಿ ಆತಂಕ ಹೊಟ್ಟಿದ್ರು ಸರ್.
ಸುಳ್ಳು. ಆ ಇನ್ಸ್ಪೆಕ್ಟರ್ ಅವರ ಮಗ ನನಗೆ ಹೇಗೆ ವೈರಿಗಳು, ಹಾಗೆ ನನ್ನ ಮಗುಗೂ ವೈರಿಗಳು.
ಸರ್, ಹೀಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೋಬೇಡಿ. ಮತ್ತೊಬ್ಬರ ಬಗ್ಗೆ ಮೂಗು ಮುರಿದು ಇಲ್ಲ ಸಲ್ಲದನ್ನು ಆಡಿಕೊಳ್ಳುವ ಚಾಡಿಕೋರರಿಗೆ ತಮ್ಮ ಮಗಳು ಹಾದರ ಮಾಡಿದ್ದು ಗೊತ್ತಾಗೋದು ಗಂಡನಿಲ್ಲದ ಬಸುರಿಯಾದ ಮೇಲೇನೆ.
ರಾಜ, ಸುತ್ತಿ ಬಯಸಿ ಮಾತನಾಡಬೇಡ, ನೇರವಾಗಿ ವಿಷಯಕ್ಕೆ ಬಾ.
ನೇರವಾಗಿ ಒಂದೇ ವಾಕ್ಯದಲ್ಲಿ ಹೇಳಬೇಕಾದರೆ, ನಿಮ್ಮ ಮಗಳೀಗ ಆ ಇನ್ಸ್ಪೆಕ್ಟರ್ ಮಗ ಪ್ರಭಾಕರ್ನ ಪ್ರೇಯಸಿ.
ರಾಜ,
ಚೀರ್ಕೊಳ್ಳೋದ್ರಲ್ಲಿ ಏನೂ ಪ್ರಯೋಜನವಿಲ್ಲ. ಕಂಡದ್ದನ್ನು ಹೇಳಿದ್ದೇನೆ, ಮುಂದಿನ ದಾರಿ ಕಂಡುಕೊಳ್ಳ್ರಿ.
ಏನು, ಕೋಟ್ಯಾಧೀಶನ ನನ್ನ ಅಣ್ಣನ ಮಗಳು ಚಿನ್ನದ ತೊಟ್ಟಿನಲ್ಲಿ ತೂಗಲ್ಪಟ್ಟವಳು ಆ ಭಿಕಾರಿ ನನ್ನ ಮಗನ್ನ ಪ್ರೀತಿಸಿದಳ?
ಚಿಕ್ಕದಣಿ, ಹಣ ದುರಾಸೆಯೊಂದಿಗೆ ಒಡನಾಡಿ ನಿರಾಶೆಯಲ್ಲಿ ಬಂದು ನಿಲ್ಲಿಸುತ್ತದೆ. ಗುಣ ಅಂತದಲ್ಲ, ವಿಶ್ವಾಸ ಹುಟ್ಟಿಸುತ್ತದೆ, ಪ್ರೀತಿ ಗಳಿಸುತ್ತದೆ, ಜಾತಿ ಅಂತಸ್ತನ್ನು ಮೆಟ್ಟಿ ನಿಲ್ಲುತ್ತದೆ. ಹಣ ಕೋಟಿ ಕೋಟಿ ಸಂಪಾದಿಸಿದರು ಕೊನೆಯದಾಗಿ ಊಟ ಮಾಡುವುದು ತಾಟಿನಲ್ಲಿ ಎಂಬುದು ನೆನಪಿರಲಿ.
ಬೆಳೆಯುವ ಮೊಳಕೆಯನ್ನು ಮಡಿಕೆಯಲ್ಲಿ ಚೂಟಿ ಹಾಕಬೇಕೆನ್ನುವಂತೆ ನನ್ನ ಮಗಳು ಪ್ರಭಾಕರನ್ನು ಪ್ರೇಮಿಸಿದ್ದು ನಿಜವಾಗಿದ್ದರೆ ಹಿಂದೆ ಅವರ ಮಧ್ಯೆ ಅಡ್ಡಗೋಡೆಯನ್ನು ಕಟ್ಟಬೇಕು. ನಿಲ್ಲ ಕಾವ್ಯ, ನನ್ನ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು. ಎಲ್ಲಿಗೆ ಹೋಗಿದ್ದೆ?
ಯಾಕೆ ರಾಜ ಬಂದು ಈಗಾಗಲೇ ಎಲ್ಲ ವಿಷಯವನ್ನ ಹೇಳಿರ್ಬೇಕಲ್ಲ.
ಕಾವ್ಯ, ಪ್ರಭಾಕರನ್ನು ಕೊಲ್ಲುವುದಕ್ಕೆ ಕಳಿಸಿದರೆ ನೀನು ಅಲ್ಲಿಗೆ ಹೋಗಿ ಅವನನ್ನು ಊಹಿಸಿದ್ದು ಏಕೆ?
ಓಹೋ, ಈಗ ಅರ್ಥವಾಯ್ತು ಈ ನಿಮ್ಮ ಕೋಪದ ಕಾರಣ ಏನು ಅಂತ. ಡ್ಯಾಡಿ, ಪ್ರಭಾಕರ್ ನನ್ನ ವೈರಿ, ಅವನನ್ನ ಕೊಲೆ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಅಡ್ಡ ಬಂದು ಕೆಲಸ ಕೆಡಿಸಿದ್ದೇ ಈ ರಾಜ.
ಅಂದ್ರೆ ನಿನಗೂ ಸುಳ್ಳಾಡ್ಲಿಕ್ಕೆ ಬರ್ತೈತೇನೋ?
ಇದೇನ್ ಡ್ಯಾಡಿ, ಎಂ ಎಲ್ ಎ ಅವರ ಮಗಳಾಗಿ ಸುಳ್ಳು ಮಾತಾಡಿದ್ರೆ ಅವಮಾನ ಅಲ್ವೇ?
ಮುಚ್ಚು ಬಾಯ್. ಪ್ರಭಾಕರನ ಪ್ರೇಮ ಪಾಶದಲ್ಲಿ ಬಿದ್ದು ನನ್ನ ಮಾನ ಕಳೆದೀಯ.
ಡ್ಯಾಡಿ, ನಿಮಗೆ ಮಾನ ಇದೆ ಅಂತ ಮೊದಲೇ ಗೊತ್ತಾಗಿದ್ರಿ ಅದನ್ನ ಕಳೆಯುವಂತ ಸಾಹಸ ನಾನು ಮಾಡ್ತಾನೆ ಇರಲಿಲ್ಲ.
ಏನು, ನಮಗೆ ಮಾನ ಇಲ್ಲವೇ?
ನಿಮಗೆ ಮಾನ ಇದೆ ಅಂತ ಹಗಲು ಹೊತ್ತಿನಲ್ಲಿ ಬೆತ್ತಲೆ ತಿರುಗಾಡಿದವಳು ಬಂದು ಹೇಳಬೇಕು ಅಷ್ಟೇ. ಮೋಸತನದಿಂದ ಮತವನ್ನ ಪಡೆದು ಹೇಸಿತನದ ದಾಸರಾಗಿ ಮೆರೆಯೋ ನಿಮಗೆ ಮಾನ ಇದೆಯೇ? ದೇಹಿ ಅಂತ ಮನೆ ಬಾಗಿಲವರೆಗೂ ಬಂದವಳ ದೇಹ ಸುಖ ಸವಿದು ನಿಮ್ಮ ಕಾಮದಾಹ ತೀರಿಸಿಕೊಂಡಿರೋ ನಿಮಗೆ ಮಾನ ಇದೆಯೇ? ಅಷ್ಟಕ್ಕೂ ಮಾನ ಅಂದ್ರೇನು? ಇದರ ಅರ್ಥನಾದ್ರೂ ಗೊತ್ತಾ ನಿಮಗೆ?
ಕಾವ್ಯ, ನಿನ್ನದಿನ್ನು ಎಳೆಯೇ ಮನಸ್ಸು. ರಾಜಕೀಯ ಏಣಿ ಏರಬೇಕಾದವನು ಎರಡು ಮೂರು ಕೊಲೆಗಳನ್ನು ಮಾಡಿರಬೇಕು. ಕೊನೆ ಪಕ್ಷ ಮೂರ್ನಾಲ್ಕು ಅತ್ಯಾಚಾರ ಮಾಡಿ ದಕ್ಕಿಸಿಕೊಂಡಿರಬೇಕು. ಇದಕ್ಕಿಂತ ಮುಖ್ಯವಾಗಿ ತನ್ನ ಮೇಲಿನ ಆರೋಪಗಳನ್ನು ಅಲ್ಲಗಳೆದರು, ತಳ್ಳಿ ಹಾಕಿದರು, ನಿರಾಕರಿಸಿದರು ಎಂಬ ಶಬ್ದಗಳನ್ನು ಪಠಣ ಮಾಡಿಕೊಂಡು ಸುಳ್ಳನ್ನು ಸತ್ಯವಾಗಿ, ಸತ್ಯವನ್ನು ಸುಳ್ಳುವಾಗಿ ಸಾಧಿಸುವ ಪ್ರತಿಭೆ ಹೊಂದಿರಬೇಕು. ಅಂದರೆ ಮಂತ್ರಿಯಾಗಲು ಯೋಗ್ಯ.
ಸರಿ ಡ್ಯಾಡಿ, ನೀನು ಹೀಗೆ ನಡೆದು ಮಂತ್ರಿಯಾಗು. ಮಂತ್ರಿಯ ಮಗಳಾಗಿ ಏನ್ ಬೇಕಾದ್ರೂ ಮಾಡೋದಕ್ಕೆ ಲೈಸೆನ್ಸ್ ತಾನಾಗಿ ಸಿಗುತ್ತದೆ ಇಲ್ಲ?
ಹಾ, ಮಂತ್ರಿಯ ಮಗಳಾಗಿ ನೀನು ಏನು ಬೇಕಾದ್ದು ಮಾಡು. ಮಂತ್ರಿಗಳಿಗೆ ಮತ್ತು ಅವರ ಸಂಬಂಧಿಕರಿಗೆ ಬೇರೆ ಕಾನೂನು ಮಾಡಿದ್ದೇವೆ. ಇನ್ನು ಜ ಜನಸಾಮಾನ್ಯರಿಗಾಗಿಯೇ ಬೇರೆ ಕಾನೂನು ಮಾಡಿದ್ದೇವೆ. ಅದು ಹೋಗಲಿ, ನೀನು ಪ್ರಭಾಕರನ್ನು ಪ್ರೇಮಿಸಿದ್ದು ಸುಳ್ಳೋ ಸತ್ಯವೋ?
ಸತ್ಯ ಅಂತ ನಾನು ಹೇಳಿದ್ರಿ?
ಈಗಿಂದೀಗಲೇ ನಿನ್ನನ್ನು ರೂಮಿನಲ್ಲಿ ಕೂಡಿಟ್ಟು ಒಂದು ವಾರದಲ್ಲಿ ನಿನ್ನ ಮನಸ್ಸಿಗೆ ಬಂದವರನೊಂದಿಗೆ ನಿನ್ನ ಮದುವೆಯನ್ನು ಮಾಡಿ ನಿನ್ನ ರೂಪಕ್ಕೆ ಮರಳಾದ ಪ್ರಭಾಕರನ ಕಣ್ಣನ್ನ ಕೀಳಿಸ್ಬಿಡ್ತೇನೆ.
ಅಯ್ಯೋ ಡ್ಯಾಡಿ, ನನ್ನನ್ನ ಹತ್ತಿರದಿಂದ ಬೆಳೆಸಿದೀಯ. ಇಷ್ಟಾದ್ರೂ ನನ್ನ ಬ್ರಿಟಿಷ್ ಪಾಲಿಸಿ ಏನು ಅನ್ನೋದು ನಿನಗೆ ಅರ್ಥನೇ ಆಗ್ಲಿಲ್ಲ ಅಂದ್ರೆ ನಿಜಕ್ಕೂ ನನಗೆ ಆಶ್ಚರ್ಯ ಆಗ್ತಾ ಇದೆ.
ಏನದು ನಿನ್ನ ಪಾಲಿಸಿ?
ಡ್ಯಾಡಿ, ಆ ಪ್ರಭಾಕರ್ ನನ್ನ ವೈರಿ. ನೀವಂದುಕೊಂಡಂತೆ ನಾನವನ ಪ್ರೀತಿಸ್ತಾ ಇಲ್ಲ. ಮುಳ್ಳನ್ನ ಮುಳ್ಳಿನಿಂದಲೇ ಚುಚ್ಚಬೇಕು, ಹೂವನ್ನ ಉಗುರಿಂದಾನೇ ಚೂಟಿ ಹಾಕಬೇಕು. ಅದರಂತೆ ಅವನ ನಾನನ್ನ ಪ್ರೀತಿ ಜಾಲದಲ್ಲಿ ಬೀಳಿಸಿ ಮಾನಸಿಕ ಹಿಂಸೆ ಕೊಟ್ಟು ನರಳಿ ನರಳಿ ಸಾಯುವಂತೆ ಮಾಡಬೇಕು. ಅದೇ ನನ್ನ ಯೋಚನೆ. ಅವನು ನಿಮಗೆ ವೈರಿಯಾದ್ರೆ ನನಗೂ ವೈರಿ ಅಲ್ವೇ?
Thank you my daughter, thank you. ಈ ವಿಷಯವನ್ನು ಮೊದಲೇ ನಮಗೆ ತಿಳಿಸಿದ್ರೆ ನಮ್ಮ ತಲೆನೇ ವಿಷಯ ಆಗ್ತಾ ಇರಲಿಲ್ಲ. ಹೋಗು, ನಿನ್ ಗೆಳತಿ ಫೋನ್ ಮಾಡಿದ್ಲು.
ಹೌದಾ?
ಹೌದು, ಭಾರತ್ ಬಂದ್ ಪಿಕ್ಚರ್ಗೆ ಬರ್ತೇನೆ ಅಂತ ಹೇಳಿದ್ದಂತಲ್ಲ, ಹೋಗಿ ಬಾ.
ಏನಂತೆ? Okay daddy.
ನಮಸ್ಕಾರ ಕರುಣಾಕರ್ ಸಾಹೇಬರಿಗೆ.
ಏನು ಇನ್ಸ್ಪೆಕ್ಟರ್ ಸಾಹೇಬರು ಬಹಳ ದಿವಸದ ಮೇಲೆ ನೆನಪು ಮಾಡ್ಕೊಂಡು ಬಂದ್ರಲ್ಲ.
ನಾವು ಮರೆತರೂ ಕೂಡ ನೀವು ನೆನಪಿಸಿಕೊಟ್ಟು ಆಗಾಗ ಕರೆಸಿಕೊಳ್ತೀರ ಅಂದಮೇಲೆ ನಿಮ್ಮನ್ನು ಹುಡುಕಿಕೊಂಡು ಬರಲೇಬೇಕಲ್ಲ.
ಏನ್ ಇನ್ಸ್ಪೆಕ್ಟರ್ ಸಾಹೇಬ್ರು, ಅವತ್ತು ಬಟ್ಟೆನೆ ಬೇಡ ಅಂತ ಬಿಸಾಕಿದ್ರಿ.
ಬೀಸಾಕಿದ್ದೆ ಬೀಸಾಕಿದ್ದ ಮಾತ್ರಕ್ಕೆ ಏನು ಸಾಧಿಸಿದಂತಾಗುವುದಿಲ್ಲ. ಹರಾಮ್ಕೋರರಿಗೆ ಮತ್ತಷ್ಟು ದಾರಿ ಮಾಡಿ ಕೊಟ್ಟಂತಾಗುತ್ತದೆ ಅನ್ನಿಸ್ತು. ಅದಕ್ಕಾಗಿ ಮರಳಿ ತೊಟ್ಟಿಕೊಂಡೆ.
ನೋಡಿ ಇನ್ಸ್ಪೆಕ್ಟರ್, ವೈರು ಸಾಧಿಸುವುದರಲ್ಲಿ ಏನಿಲ್ಲ. ದಂತಚೋರ ಇವರಪ್ಪನ ಹಿಡಿಯಲು ಹೋಗಿ ಅದಷ್ಟು ಪೊಲೀಸರು ತಮ್ಮ ಹೆಂಡರನ್ನ ವಿಧೇಯವನ್ನಾಗಿ ಮಾಡಿಬಿಟ್ರು. ಅದಕ್ಕಾಗಿ ಸರ್ಕಾರ ಯಾವ್ದಾದ್ರೂ ಸರ್ಕಲ್ಗೆ ಅವರ ಹೆಸರಿಟ್ಟಿದೆಯಾ? ಅಥವಾ ಯಾವ್ದಾದ್ರೂ ರಸ್ತೆಗಾದ್ರೂ ಅವರ ಹೆಸರಿಟ್ಟಿದೆಯಾ? ಸತ್ತ ಪೊಲೀಸರೇ ದಂತಚೋರ ವೀರಪ್ಪನೊಂದಿಗೆ ಸಹಕಾರದಿಂದಿದ್ರೆ ಇವತ್ತು ಸಾಯ್ತಿದ್ರೆ ಅವರು. ಅದಕ್ಕೆ ನಮಗೂ ನಿಮಗೂ ಹೊಂದಾಣಿಕೆ ಮುಖ್ಯ.
ನಾನು ಇಲ್ಲಿಗೆ ಬಂದಿರೋದು ಹೊಂದಾಣಿ ಮಾಡಿಕೊಳ್ಳೋದಕ್ಕೇನೆ. ಹಾ, ನಿಮ್ಮ ಮೇಲಿರುವ ಕೇಸುಗಳನ್ನೆಲ್ಲ ಕಸದ ಬುಟ್ಟಿಗೆ ಎಸೆಯಲು ಎಷ್ಟು ಕೊಡ್ತೀರಾ?
ಐದು ಲಕ್ಷ,
ಆಹಾ,
ಹತ್ತು ಲಕ್ಷ.
ಆಗೋದಿಲ್ಲ.
ಇಪ್ಪತ್ತು ಲಕ್ಷ.
ಮಿಸ್ಟರ್ ಕರುಣಾಕರ್, ಅಣ್ಣ ತಮ್ಮ ಇಬ್ರು ಲಕ್ಷದಿಂದ ಲಕ್ಷಕ್ಕೆ ಕೋಟೆಯಂತೆ ಜಿಗಿತಿದ್ದೀರಲ್ಲ, ಇದೆಲ್ಲ ಹಣ ನಿಮ್ಮಪ್ಪ ಗಳಿಸಿದ್ದ?
ನಮ್ಮಪ್ಪ ಗಳಿಸಿದ್ದಾಗಿದ್ರೆ ಎಷ್ಟು ಧಾರಾಳವಾಗಿ ನಿಮ್ಗೆ ಯಾಕೆ ಕೊಡ್ತಿದ್ವಿ?
ಅದಕ್ಕೆ ಹೇಳುವುದು ಕರ್ಣಾಕರ್, ಬೆವರು ಸುರಿಸಿ ದುಡಿದು ಗಳಿಸಿದರೆ ಹಣದ ಬೆಲೆ ಗೊತ್ತಾಗೋದು. ನೀವು ಅದೇನೋ ಅಂತಾರಲ್ಲ, ಮುಕ್ತ ಭಾರತೀಯ ಜನರಿಗೆ ಚೂರಿ ಹಾಕಿ, ಸರ್ಕಾರಿ ಖಜಾನೆಗೆ ಕನ್ನ ಹಾಕಿ, ತಿರುಪತಿಗೆ ಹೋಗಿ ಕೆಜಿಗಟ್ಟಲೆ ಚಿನ್ನ, ಲಕ್ಷಗಟ್ಟಲೆ ಹಣ ಹುಂಡಿಗೆ ಹಾಕಿ ಬರ್ತೀರಲ್ಲ, ಆ ತಿಮ್ಮಪ್ಪ ನಿಮ್ಮನ್ನು ಸುಮ್ಮನೆ ಬಿಡ್ತಾನಂತ ತಿಳ್ಕೊಂಡಿದ್ದೀರಾ? ನಿಮ್ಮ ಕುತ್ತಿಗೆಗೆ ನೇಣಿನ ಹಗ್ಗ ಅಲ್ಲಿಂದಲೇ ಸಿಗ್ತಾನೆ. ಜ್ಞಾಪಟ ನೆನಪಿಟ್ಟುಕೊಳ್ಳಿ.
ರೀ ಇನ್ಸ್ಪೆಕ್ಟ್ರ, ಬುದ್ಧಿ ಹೇಳೋದು ಬಿಟ್ಟು ಹತ್ತು ನಿಮಿಷ ಬೇರೆ ಏನಾದ್ರು ಹೇಳ್ರಿ. ಇಲ್ಲ ಅಂದ್ರ ಬಂದರಿದ ಸುಮ್ಮನೆ ರೈಟ್.
ಏ ಜಿತೇಂದ್ರ, ನಾನು ಬಂದಿದ್ದು ಬಂದು ಹಿಂದಿರುಗಿ ಹಾಗೆ ಹೋಗುವುದಕ್ಕಲ್ಲ, ನಿನ್ನನ್ನು ಬಂಧಿಸಿ ಎಳೆದೊಯ್ಯುವುದಕ್ಕೆ. ಕಾನ್ಸ್ಟೇಬಲ್, ಬೇಡಿ ತೊಡಿಸುವವನಿಗೆ.
ಏನ್ರಿ, ಬಂದ್ ಸರ್ತಿಗೊಮ್ಮೆ ಬನ್ಸು ವಿಚಾರ ಅಂತ ಇದ್ದೀರಲ್ಲ, ನಿಮ್ಮ ಜೈಲು ಕೋಣೆ ಖಾಲಿದೆ ಅಂತ ನನ್ನನ್ನು ಒಯ್ದು ಹಾಕ್ಲಿಕ್ಕೆ ನನ್ನನ್ನು ಬೇಬರ್ಸಿ ನನ್ನ ಮಗ ಅಂತ ತಿಳ್ಕೊಂಡಿನ?
ಆಹಾ, ಬರೀ ಬೇವರ್ಸಿ ನನ್ನ ಮಗನ, ಬರೀ ಹೊಲಸನ್ನೇ ತಿಂದು ಬದುಕುವ ಹಂದಿಗಿಂತಲೂ ಮಿಗಿಲಾದ ಕಚಡ ನನ್ನ ಮಗ.
ಏ ಇನ್ಸ್ಪೆಕ್ಟರ್, ಬಾಯಿದೆ ಎಂದು ಹೊಲಸಾಗಿ ಬೈಬೇಡಿ.
ಪೊಲೀಸ್ ಇಲಾಖೆ ಇರೋದೇ ಹಾಗೆ. ಸಮಾಜ ಸೇವಕರನ್ನು ಕರೆದು ಕುರ್ಚಿ ಹಾಕಿ ಕೂಡಿಸಿ ಗೌರವಿಸುತ್ತದೆ. ಸಮಾಜ ಘಾತಕರನ್ನು ಬರೀ ಬೇಯುವುದಷ್ಟೇ ಅಲ್ಲ, ಅವರ ಎದೆಗೆ ಒದ್ದು ತೂತುಗಾಲಿನ ರುಚಿ ತೋರಿಸುತ್ತದೆ. ಕಾನ್ಸ್ಟೇಬಲ್,
ಇನ್ಸ್ಪೆಕ್ಟರ್, ಸಾಕು, ನಿಲ್ಲಿಸಿ ನಿಮ್ಮ ಸರ್ವಾಧಿಕಾರವನ್ನು. ನನ್ನ ತಪ್ಪ ಯಾವ ತಪ್ಪನ್ನು ಮಾಡಿಲ್ಲ.
ನೋಡಿ, ಗುರುತರವಾದ ಆರೋಪವಿಲ್ಲದೆ ನಾವು ಯಾರನ್ನು ಬಂಧನಕ್ಕೊಳಪಡಿಸುವುದಿಲ್ಲ. ನಿಮ್ಮ ತಮ್ಮ ಸುಭಾಷ್ ಚಂದ್ರ ಅವರ ಮಗಳು ಸ್ನೇಹಾಳಿಗೆ ಮತ್ತು ಬರುವ ಔಷಧಿ ಕುಡಿಸಿ ಅವಳ ಮೇಲೆ ಅತ್ಯಾಚಾರವೆಸಗಿದ ಆರೋಪದಡಿಯಲ್ಲಿ ಸಿಲುಕಿದ್ದಾರೆ.
ಸುಳ್ಳು! ನಾನವಳ ಮೈ ಕೂಡ ಮುಟ್ಟಿಲ್ಲ. ನನಗೆ ಬೇರೆ ಯಾರೋ ಆಗದವರು ನನ್ನ ಮೇಲೆ ಒಳಸಂಚು ಮಾಡಿರುತ್ತಾರೆ.
ಇದೆಲ್ಲ ರಾಜಕೀಯ ವ್ಯಕ್ತಿಗಳ ತೇಜೋವಧೆ ಮಾಡುವುದಕ್ಕಾಗಿ ಸುಳ್ಳು ಕಂಪ್ಲೇಂಟ್ಗಳು ಬರ್ತಾ ಇರ್ತವೆ. ಅಂತ ಕಂಪ್ಲೇಂಟ್ಗಳನ್ನು ಫೈಲ್ ಮಾಡಿಕೊಂಡು ಬಂದು ಈಗ ದೊಡ್ಡ ವ್ಯಕ್ತಿಗಳ ಮುಖಕ್ಕೆ ಮಸಿ ಬೆಳೆದ್ರೆ ನಾಳೆ ನೀವೇ ಮಾನ ಹಾನಿ ಕಟ್ಲೆ ಎದುರಿಸಬೇಕಾಗತ್ತೆ. ಹುಷಾರ್.
ನೋಡಿ ಎಂ ಎಲ್ ಎ ಸಾಹೇಬ್ರೆ, ನಿಮ್ಮ ತಮ್ಮ ನಿರ್ದೋಷಿ ಎಂದು ವಾದ ಮಾಡುವುದಕ್ಕೆ ಕೋರ್ಟ್ ಇದೆ. ನಾನು ಕಂಪ್ಲೇಂಟ್ ಪ್ರಕಾರ ಬಂಧಿಸಿ ನನ್ನ ಕಾರ್ಯವನ್ನು ಕಾರ್ಯಗತಗೊಳಿಸಿದ್ದೇನೆ. ನೋಡಿ, ನೀವು ಕೋರ್ಟಿನಲ್ಲಿ ಬಂದು ವಾದ ಮಾಡಿಕೊಳ್ಳಿ. ನ್ಯಾಯಾಲಯ ಸತ್ಯಕ್ಕೆ ವಿಜಯದ ಮಾಲೆ ಹಾಕೇ ಹಾಕುತ್ತದೆ.
ರೀ ಇನ್ಸ್ಪೆಕ್ಟರ್, ಗಾಳಿ ಗುದ್ದಿ ಮೈ ಯಾಕೆ ಮಾಡ್ಕೊಂತೀರಿ? ಹಿಂದೊಮ್ಮೆ ನೀವು ನಮ್ಮನ್ನ ಬಂಧಿಸಿದ್ದಕ್ಕ ನಿಮಗಾದ ಮುಖಭಂಗ ನೆನಪಿದೆ ತಾನೇ?
ಮರೆತಿಲ್ಲ, ಮರೆಯೋದೂ ಇಲ್ಲ. ಅಂದು ಮುಖ್ಯಮಂತ್ರಿಗಳ ನಿಮ್ಮ ಬೆದರಿಕೆಗೋಸ್ಕರ ಸರ್ಕಾರ ನಿಮ್ಮನ್ನು ಬಿಡುಗಡೆಗೊಳಿಸಿತ್ತು. ಆದರೆ ಅಂದೇ ನಿಮ್ಮನ್ನು ಅರೆಸ್ಟ್ ಮಾಡಿದರೆ ಇಂದು ಸ್ನೇಹಾನಂದ ಮುಕ್ತ ಜೀವಿಗೆ ಮಾನ ಕಳೆದುಕೊಳ್ಳುವ ಪ್ರಸಂಗ ಬರೆಯಲ್ಲವೆಂದು ಯಾವ ಸರ್ಕಾರವು ಯೋಚಿಸುವುದಿಲ್ಲವೋ ಅದು ಪ್ರಜಾದ್ರೋಹ ಮಾಡಿದಂತೆ. ಭಯೋತ್ಪಾದಕರಿಗೆ ಅಂಜಿ ತಲೆ ತಗ್ಗಿಸಿ ನಡೆಯುವ ಸರ್ಕಾರಗಳು ಅದು ಹೇಗೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಬಲ್ಲವು?
ಇನ್ಸ್ಪೆಕ್ಟರ್, ಒಮ್ಮೆ ಪೆಟ್ಟು ತಿಂದ ಅನುಭವವಿದ್ರು ಮತ್ತೆ ಅದೇ ಹಳೆ ರಾಗ ಹಾಡ್ತಿ ಅಂದಮೇಲೆ ನೀವು ಪೊಲೀಸ್ ಸ್ಟೇಷನ್ ಹಾದಿಯಲ್ಲಿರುವಾಗಲೇ ನನ್ನ ತಮ್ಮನ ಕೈಕೋಳ ಬಿಚ್ಚಿಸ್ತಿದ್ರೆ ನನ್ನ ಈ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೇನೆ.
ಇನ್ಸ್ಪೆಕ್ಟರ್, ಈಗ ನನ್ನ ಕೈಗೆ ಬೇಡಿ ಹಾಕಿದ್ದನ್ನ ಬೀಚ್ತೀಯೋ ಅಥವಾ
ಬಿಚ್ಚೋದಿಲ್ಲ. ಸ್ಟೇಷನ್ಗೆ ಹೋಗಿ ಲಾಕಪ್ ಹಾಕಿದ ಮೇಲೆ ಬಿಡಿಸ್ತೇನೆ. ಕಾನ್ಸ್ಟೇಬಲ್, ಎಳೆದುಕೊಂಡು ಬಿಡಿ.
ರೌಡಿ ರಾಜು,
ನನ್ನನ್ನು ಹೇಗೆ ಹೋಗಿದ್ದೀರಿ?
ಈ ದಾರಿಯಲ್ಲಿ ಆ ಇನ್ಸ್ಪೆಕ್ಟರ್ನ ಕೊಲೆ ಆಗಬೇಕು.
ಇನ್ಸ್ಪೆಕ್ಟರ್ ಕೊಲೆ ಅಂದ್ರೆ ಕೋಳಿಗೆ ಚಾಕು ಹೋಗ್ಸಷ್ಟು ಸುಲಭ ಅಲ್ಲ.
ಥೂ ಹೇಳಿ, ನನ್ನ ಗರಡಿಯಲ್ಲಿ ಪಳಗಿ ಈ ಮಾತು ಹೇಳಲಿಕ್ಕೆ ನಾಚಿಕೆ ಬರೋದಿಲ್ಲ ನಾವು ನಿನಗೆ. ಕಾಣದ ಕೈಗಳಿಂದ ಇಂಥ ಅದೆಷ್ಟು ಇನ್ಸ್ಪೆಕ್ಟರ್ ಕೊಲೆ ಮಾಡಿಸಿಲ್ಲ ನಾವು. ಇವರು ನಮಗೆ ಗುಲಾಮರಾಗಿರುವುದು ಬಿಟ್ಟು ಕರ್ತವ್ಯ ಕರ್ತವ್ಯ ಅಂತ ಹೇಳಿ ನಮ್ಮನ್ನು ಬಂಧಿಸ್ತಾ ಹೋದ್ರೆ ಜನರಿಗೆ ನಮ್ಮ ಮೇಲೆ ಅವಿಶ್ವಾಸ ಹುಟ್ಟುತ್ತಲ್ಲಯ್ಯ.
ಇದ್ರಿಗೆ ಹುಲಿ ಬರ್ತೈತೆ ಅಂತಂದ್ರೆ ಹುಲಿ ಎದುರು ನಾವ್ ಯಾಕೆ ಹೋಗ್ಬೇಕ್ರಿ? ಕೈ ಸಿಕ್ಕೊಂಡು ಸಾಯಕ. ಯಾವುದಕ್ಕೂ ದಣಿ ಬ್ರಿಟಿಷ್ ಪಾಲಿಸಿಯನ್ನ ಅನುಸರಿಸ್ಬೇಕು. ಆ ಇನ್ಸ್ಪೆಕ್ಟರ್ ಮೂಗ್ ಹಿಡಿದ್ರೆ ಪಟ್ ಅಂತ ಬಾಯಿ ತೆಗಿಬೇಕು ಅಂತ ವಿಚಾರ ನಾನು ನಿಮ್ಗೆ ಹೇಳ್ತೀನಿ. ನಡ್ರಿ, ಆ ಸ್ನೇಹ ಮನೆಗೆ ಹೋಗೋಣ ಮೊದಲಿಗೆ.